ಇದು ರಸ್ತೆ, ಇದಿದೇ ಊರಿಗೆ ಹೋಗತ್ತೆ, ನೀನ್ ಇಲ್ಲಿಗೆ ಹೋಗು.
ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ಲರಿಗೂ. Welcome to the N S seven rider YouTube channel. ನಾವಿವತ್ತು ಹೋಗ್ತಾ ಇದ್ದೀವಿ sattodi ಫಾಲ್ಸ್ ಕಡೆಗೆ. ಇದನ್ನು ಚಿಕ್ಕ ನಯಾಗರ ಫಾಲ್ಸ್ ಅಂದರೂ ತಪ್ಪಾಗಲ್ಲ, ಅಷ್ಟೊಂದು ಸಖತ್ತಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಿಂದ ಸುಮಾರು ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಜಲಪಾತಕ್ಕೆ ಸುಮಾರು ಎರಡು ಕಿಲೋಮೀಟರ್ನಷ್ಟು ನಡೆದು ಸಾಗಬೇಕು ಕಾಡಿನ ನಡುವೆ. ಸೊ ಇಲ್ಲಿ ಎಂಟ್ರಿ ಟಿಕೆಟ್ ಕೊಡ್ತಾರೆ. ಟಿಕೆಟ್ ತೊಗೊಂಡು ಒಳಗಡೆ ಒಂದು ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಹೀಗೆ ಕಾಡಲ್ಲಿ.
ಮಗೋಡಲ್ಲಿ ಹೋಗ್ಬೇಕು ರೀ, ಮಗೋಡ್ ಫಾಲ್ಸ್ ನೋಡಬೇಕು ಅಂತ ಇಷ್ಟ ನನಗೆ. ಕ್ಲಿಯರಾಗಿ ನೋಡಿಲ್ಲ. ಹೆಂಗಿರುತ್ತೆ ಫಾಗ್ ಅಷ್ಟೊಂದು ಇರಲ್ಲ, ಬೆಳಗ್ಗೆ ಮಳೆನೂ ಇಲ್ಲ, ಆರಾಮಾಗಿದೆಯಲ್ಲ. ಇಷ್ಟು ದೂರ ಇರುತ್ತೆ ಅಂತ ಗೊತ್ತಿರಲಿಲ್ಲ ನಾನು. ಇಷ್ಟೊತ್ತಿಗೆ ಸಾತೋಡಿನೂ ಮುಗ್ದೋಗುತ್ತೆ ಎರಡು ಇಷ್ಟು ಎಷ್ಟು ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಅಂದ್ಕೊಂಡಿದ್ದೆ. ಹೋಗ್ಲಿ, ಸಿಗಂದೂರು ಹೋಗಲ್ಲ, ಶಿವಮೊಗ್ಗ ಹತ್ರ ನೋಡ್ತೀವಿ ಅಂದರೆ ಅದನ್ನು ಕಳಿಸ್ಬೋದಾಗಿತ್ತು ಮೊನ್ನೆ.
ಚೆನ್ನಾಗಿ ಜಾಗ ಮಾಡಿದ್ದಾರೆ ನೋಡು ಓಡಾಡೋಕ್ಕೆ, ಹೋಗಿ ಬರೋಕ್ಕೆ. ಬಟ್ ಈ ಥರ ನಡೆದ್ರೆ ಮಜಾ ಬರಲ್ಲ, ಹಾಗೆ ಕಾಡಾಗಿ ಬಿಟ್ಬಿಡ್ಬೇಕಾಯ್ತು ಸ್ಟ್ರೈಟಾಗಿ.
ಬೈಕ್ನಾ
ಹಾಂ, ಬೈಕ್ನಂತಲ್ಲ, ನಡೆಯೋದೇ ಆಗಲಿ.
ಈ ಥರ ಏನು ಮಾಡಬಾರ್ದಾಗಿತ್ತು ಅಂತ
ಹ್ಞೂ ಕಲ್ಲುಗಳ ಮೇಲೆ ಜಂಪುಗಳು ಹೊಡ್ಕೊಂಡು ಮಾಡ್ಕೊಂಡು ಇಳಿಬೇಕಾಯ್ತು.
ನಮ್ಮಂಥವ್ರಿಗೆ ಓಕೆ, ನಮ್ಮ ಅಜ್ಜಗಳು ಅಜ್ಜಿಗಳು.
ಆವಾಗಂತ ಬೇರೆ
ಈ ಫಾಲ್ಸ್ ಏನೋ ಕ್ಲೀನಾಗಿ ಕಾಣಿಸಪ್ಪ.
ಕಾಣಿಸುತ್ತಿದೆ ನಮ್ಮ ಫಾಗ್ ಬರಲ್ಲ ಇಲ್ಲಿ.
ಅದಾದ್ರೆ ತುಂಬ ಮೇಲೆಯಿಂದ ಬೀಳುತ್ತಾ?
ನೀವು ಮೇಲೆಯಿಂದ ಬೀಳುತ್ತಲ್ಲ, ಅದೇ ಅರ್ಧ ಫಾಗು. ಪ್ಲಸ್ ನಾವು ಹೋಗಿರೋದೇ ಸಾಯಂಕಾಲ.
ಹ್ಞೂ.
ಜನರಲಾಗಿ ನಾರ್ಮಲಿ.
ನೋಡ ನೋಡ ಎಷ್ಟು ಚಂದ ಉಂಟು.
ಮತ್ತೆ.